ವಿದ್ಯಾರ್ಥಿಗಳಿಗೆ ಬರೀ ಶಿಕ್ಷಣ ಮಾತ್ರವಲ್ಲ, ಆಟ ಕ್ರೀಡೆಯ ಅವಶ್ಯಕತೆ ಇದೆ. ಫಾದರ್ ಜಾರ್ಜ್ ಮೋರಿಸ್. ವಿದ್ಯಾರ್ಥಿಗಳಿಗೆ ಬರೀ ಶಿಕ್ಷಣ ಮಾತ್ರವಲ್ಲ, ಆಟ ಕ್ರೀಡೆಗೂ ಪ್ರಾತಿನಿಧ್ಯದ ಅವಶ್ಯಕತೆ ಇದೆ. ಇಂತಹ ಕ್ರೀಡಾ ಚಟುವಟಿಕೆಗಳು ಮಕ್ಕಳ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆಗೆ ಅತ್ಯಂತ ಪ್ರಮುಖವಾಗಿದೆ. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಮಾಚಾಪುರದಲ್ಲಿ ನಡೆದ ಮಕ್ಕಳ ವಲಯ ಮಟ್ಟದ ಕ್ರೀಡಾಕೂಟದಲ್ಲಿ ಈ ಸಂದೇಶವನ್ನ ಫಾದರ್ ಜಾರ್ಜ್ ಮೋರಿಸ್ ನೀಡಿದರು. ಕಲಘಟಗಿ ತಾಲೂಕಿನ ಮಾಚಾಪುರ ಗ್ರಾಮದ ಸೆಂಟ್ ಮೇರಿ ಆಂಗ್ಲ ಮಾಧ್ಯಮ ಶಾಲೆಯ ಮೈದಾನ ಇಂದು ಕ್ರೀಡಾ ಉತ್ಸವದಿಂದ ಕಂಗೊಳಿಸಿತು. 2025ನೇ ಸಾಲಿನ ಮಕ್ಕಳ ವಲಯ ಮಟ್ಟದ ಕ್ರೀಡಾಕೂಟದ ಅಂಗವಾಗಿ ವಿವಿಧ ಶಾಲೆಗಳ ವಿದ್ಯಾರ್ಥಿಗಳು, ಶಿಕ್ಷಕರು, ಪ್ರಾಂಶುಪಾಲರು ಹರ್ಷೋಲ್ಲಾಸದಿಂದ ಭಾಗಿಯಾಗಿದ್ದರು. ಓಟ, ಜಿಗಿತ, ಚೆಂಡಾಟ ಸೇರಿದಂತೆ ಹಲವು ಕ್ರೀಡೆಗಳಲ್ಲಿ ವಿದ್ಯಾರ್ಥಿಗಳು ತಮ್ಮ ಕೌಶಲ್ಯ ಪ್ರದರ್ಶಿಸಿದರು. ಕ್ರೀಡಾ ಮನೋಭಾವ, ತಂಡ ಸಹಕಾರ, ಶಿಸ್ತು ಈ ಮೌಲ್ಯಗಳನ್ನು ಮೈಗೂಡಿಸಿಕೊಂಡು ಮಕ್ಕಳು ಮೈದಾನದಲ್ಲಿ ಬೆವರಿಳಿಸಿದ್ರು.
ನಮ್ಮ ಶಾಲೆಯಲ್ಲಿ ಕ್ರೀಡಾಕೂಟ ಏರ್ಪಡಿಸಲಾಗಿದೆ ಹಾಗೂ ಇಲ್ಲಿ ಹಲವಾರು ವಿದ್ಯಾರ್ಥಿಗಳು ನಮ್ಮ ಶಾಲೆಗೆ ಬಂದಾರ. ಇಲ್ಲಿ ಭಾಳಷ್ಟು ಆಟಗಳ ನಾವು ಏರ್ಪಡಿಸೇವಿ. ಹಾಗೆ ಇಲ್ಲಿ ಎಲ್ಲ ವಿದ್ಯಾರ್ಥಿಗಳು ತಮ್ಮ ಸ್ಪರ್ಧಾತ್ಮಕ ಮನೋಭಾವದಿಂದ ಈ ಒಂದು ಆಟದಲ್ಲಿ ಭಾಗವಹಿಸ್ಬೇಕಂತ ಬಂದಾರ. ಆಟ ಅಂದ್ರೆ ಸೋಲು ಗೆಲುವು ಇದ್ದಿದ್ದ, ಆದ್ರೆ ನಮ್ಮಲ್ಲಿರೋ ಒಂದು ಕಲೆನ ನಾವು ಹೊರಗೆ ಹಾಕ್ಬೇಕನ್ನೋದು ಎಲ್ಲರಲ್ಲೂ ಆಸೆ ಇರ್ತೈತಿ. ಹಂಗೆ ಇಲ್ಲಿ ಹಲವಾರು ಶಾಲೆಗಳ ಮಕ್ಕಳು ಇಲ್ಲಿ ನಮ್ಮೊಂದಿಗೆ ಆಟ ಆಡಲು ಬಂದಾರ. ಎಲ್ಲರಿಗೂ ನಾವೇನು ಆಶಿಸ್ತೇವೆ ಅಂದ್ರೆ ಗೆಲ್ಲಲಿ ಅಂತ, ಹಂಗಂತೇಳಿ ಸೋತರು ಗೆದ್ದರು ಖುಷಿನ ಪಡಲಿ, ಏನು ಬೇಜಾರು ಮಾಡ್ಕೊಂಡಂಗೆ ಹೋಗ್ದಂಗಿಲ್ಲ.
ಶ್ರೀ ಅಂಬೇಡ್ಕರ್ ಪ್ರೌಢಶಾಲೆ ಮುಕ್ಕಲ್, ಈ ಸ್ಕೂಲಿಂದ ನಾವು ಪಿ ಟೀಚರ. ನಮ್ಮ ಮಕ್ಕಳನ್ನು ಇವತ್ತು ಇಲಾಖಾ ನಿಗದಿಪಡಿಸಿದ ಪ್ರತಿ ಶೈಕ್ಷಣಿಕ ವರ್ಷದ ಮುಕ್ಕಲ್ ಕ್ಲಸ್ಟರ್ ಮಟ್ಟದ ಕ್ರೀಡಾಕೂಟ ಇಲ್ಲಿ ಸೈಂಟ್ ಮೇರಿ ಸ್ಕೂಲ್ ಕಲಘಟಗಿಯಲ್ಲಿ ಆಯೋಜಿಸಲಾಗಿದೆ. ಸೊ ಸರದಿ ಅಂತೇಳಂದು ಇವ್ರದ್ದು ಪಾಳೆ ಇದ್ದಿದ್ದರಿಂದ ನಮ್ಮ ಶಾಲೆಯ ಮಕ್ಕಳನ್ನು ಏನು ಕಬಡ್ಡಿ, ಖೋ ಖೋ, ಥ್ರೋಬಾಲ್, ವಾಲಿಬಾಲ್ ಮತ್ತು ಎಲ್ಲ ಅಥ್ಲೆಟಿಕ್ಸ್ ಗೇಮ್ಸ್ಗಳನ್ನು ಆಡಲಿಕ್ಕೆ ಇಲ್ಲಿ ನಾವು ಐದು ಸ್ಕೂಲದ್ದು, ಮುಕ್ಕಲ್ ಕ್ಲಸ್ಟರ್ದಲ್ಲಿ ಟೋಟಲ್ ಐದು ಸ್ಕೂಲ್ ಬರ್ತಾವೆ. ಐದು ಸ್ಕೂಲದ ಎಲ್ಲ ಪಿ ಮಾಸ್ಟರ್ಗಳು, ಕ್ರೀಡಾಪಟುಗಳ ಮತ್ತು ಶಾಲೆಯ ಎಲ್ಲ ಮುಖ್ಯೋಪಾಧ್ಯಾಯರ ಅನುವಿನಂತೆ ನಾವೆಲ್ಲ ಬಂದಿಲ್ಲೇ ಮುಕ್ಕಲ್ ಕ್ಲಸ್ಟರ್ ಮಟ್ಟದೊಳಗೆ ಎಲ್ಲ ಟೀಮ್ಗಳನ್ನು ಆಯ್ಕೆ ಮಾಡ್ಕೊಂಡು ಮುಂದಿನ ಹಂತಕ್ಕೆ, ತಾಲೂಕು ಹಂತಕ್ಕೆ ನಾವು ಇಲ್ಲಿ ಕಳಿಸ್ತಾ ಇದ್ದೇವೆ.
ನಾನು ಫಾದರ್ ಜಾರ್ಜ್ ಮೋನಿಸ್, ಸೆಂಟ್ ಮೇರೀಸ್ ಇಂಗ್ಲೀಷ್ ಮೀಡಿಯಂ ಸ್ಕೂಲಿನ ಪ್ರಾಂಶುಪಾಲರು.
ಈ ವರ್ಷದಂದರೆ 2025-26ನೇ ಸಾಲಿನ ಮುಕ್ಕಲ್ ವಲಯ ಮಟ್ಟದ ಕ್ರೀಡಾಕೂಟವನ್ನು ನಮ್ಮ ಶಾಲೆಯಲ್ಲಿ ಆಯೋಜಿಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ, ಈ ಒಂದು ಕ್ರೀಡಾಕೂಟಕ್ಕೆ ಈ ವಲಯದ ಎಲ್ಲ ಶಾಲೆಗಳು, ಐದು ಶಾಲೆಗಳು ಇಲ್ಲಿ ಬಂದು ಭಾಗವಹಿಸ್ತಾ ಇದ್ದಾರೆ. ತುಂಬ ಉತ್ತಮವಾಗಿ ನಾವು ಸಣ್ಣ ಮಟ್ಟದಲ್ಲಿ ಉದ್ಘಾಟನೆಯನ್ನು ಮಾಡಿ ಈಗ ಕ್ರೀಡಾಕೂಟಗಳು ನಡೆಯುತ್ತಾ ಇದ್ದಾವೆ. ಎಲ್ಲ ವಿದ್ಯಾರ್ಥಿಗಳು, ಸ್ಪರ್ಧಾಳುಗಳು ಉತ್ಸಾಹದಿಂದ ಈ ಕ್ರೀಡೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎಲ್ಲ ಶಾಲೆಯ ಮುಖ್ಯಸ್ಥರು, PE ಟೀಚರ್ಸ್ಗಳು ಈ ಕಾರ್ಯಕ್ರಮವನ್ನು, ಈ ಕ್ರೀಡಾಕೂಟವನ್ನು ನಡೆಸಿಕೊಡ್ತಾ ಇದ್ದಾರೆ. ಎಲ್ಲರಿಗೂ ನಮ್ಮ ಶಾಲೆಯ ವತಿಯಿಂದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ನನ್ನ ಹೆಸರು ಸುಜಾತ ಪಾಟೀಲ್ ಅಂಥೇಳಿ, ದೈಹಿಕ ಶಿಕ್ಷಕಿ, ಸೆಂಟ್ ಮೇರಿ ಸ್ಕೂಲ್, ಕಲಘಟಗಿ. ಇವತ್ತಿನ ದಿವಸ 2025-26 ದಿವಸ ಮುಕ್ಕಲ್ ಕ್ಲಸ್ಟರ್ ಮಟ್ಟದ ಕ್ರೀಡಾಕೂಟವನ್ನು ನಮ್ಮ ಶಾಲೆಯಲ್ಲಿ ಆರ್ಗನೈಸ್ ಮಾಡಿದ್ದೇವೆ. ಅದಕ್ಕೆ ಐದು ಶಾಲೆಗಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದಾರೆ. ಪ್ರತಿಯೊಂದು ವಿದ್ಯಾರ್ಥಿಗಳು ಅತಿ ಉತ್ಸಾಹದಿಂದ ಈಗ ಖೋ ಖೋ ಮತ್ತು ಕಬಡ್ಡಿ ಆಟವನ್ನು ಶುರು ಮಾಡಿದ್ದೇವೆ. ಎರಡು ಸ್ಕೂಲ್ನವರು ಅದರಲ್ಲಿ ವಿನ್ ಆದರು. ಆಮೇಲೆ ಯಾವುದೇ ಒಂದು ಅಹಿತಕರ ಘಟನೆ ನಡೆಯದೆ ಸಂತೋಷದಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಗಳು, ಪ್ರತಿಯೊಬ್ಬ ಕ್ರೀಡಾಪಟುಗಳು ಆಟ ಆಡ್ತಿದ್ದಾರೆ. ಅದೇ ರೀತಿ ಬಂದಂಥ ಪ್ರತಿಯೊಬ್ಬ ದೈಹಿಕ ಶಿಕ್ಷಕರು ಪ್ರಾಮಾಣಿಕವಾಗಿ ನಿರ್ಣಯವನ್ನು ಕೊಡ್ತಾ ಇದ್ದಾರೆ. ಅದು ಅಷ್ಟೇ ಅಲ್ಲದೆ ಮಕ್ಕಳು ಈಗ ಯಾವುದೇ ಒಂದು ಈ ಕಬಡ್ಡಿಯಲ್ಲಿ ಸ್ವಲ್ಪ ಗದ್ದಲ ಆಗೋದು ಜಾಸ್ತಿ, ಆದರೆ ಇಲ್ಲಿ ನಮ್ಮಲ್ಲಿ ಅದೇನು ಅಹಿತಕರ ಘಟನೆ ಆಗದೆ ಎಲ್ಲರೂ ಸಹ ವರ್ತನೆಯಿಂದ ಮಕ್ಕಳು ಅಣ್ಣ ತಮ್ಮ ಮತ್ತು ಅಕ್ಕ ತಂಗಿಯರಂತೆ ಸಂತೋಷದ ಆಟವಾಡಿ ಸಂತೋಷನ ವ್ಯಕ್ತಪಡಿಸ್ತಿದ್ದಾರೆ.